ಮಾನಂದ್ ಅವರೇ, ಕಂಗ್ರಾಚುಲೇಷನ್ ತಮಗೆ.
ಹಾಂ ರೀ ಸರ್.
ಸೊ ಎಷ್ಟು ಮಾಡಿದ್ದು ಪರ್ಸೆಂಟೇಜ್ ತಾವು?
ಸರ್, ನಾನು ಏಯ್ಟಿ ಸಿಕ್ಸ್ ಮಾಡೀನಿ ರೀ.
Eighty six.
ಹಾಂ ರೀ.
ಸೊ ಹೇಗಿತ್ತು ನಿಮ್ಮ ಈ ಕದಂಬ ಕಾಲೇಜ್ನ ಪಯಣ?
ಪಯಣ ಚೆನ್ನಾಗಿತ್ತು ಸರ್. ಎಲ್ಲರೂ ಹೆಲ್ಪ್ ಮಾಡ್ತಿದ್ದರು.
ಹ್ಞೂ
ಮತ್ತು ಡೈಲಿ ಹೋಗುತ್ತಾ ಬರ್ತಾ ಒಂದು ವೇಳೆ ಲೇಟ್ ಆದ್ರೂ ಇರಲಿ ತಗೊಮ್ಮ ಅಂತ ಹೇಳ್ಕಿಶಂದ್ರ ಸರ್ಗಳೆಲ್ಲರೂ ಒಂದು ವೇಳೆ ಕ್ಲಾಸ್ ಜಾಸ್ತಿ ಜನ ಬರಲಿಲ್ಲ ಅಂದರೂ ಒಂದು ಸ್ವಲ್ಪ ಸರ್ಗಳು ನಮ್ಮ ಸಂಬಂಧ ವೇಟ್ ಮಾಡಿ ಅದು ಕ್ಲಾಸೆಲ್ಲ ಚೆನ್ನಾಗಿ ಹೇಳ್ತಿದ್ರು.
ಚೆನ್ನಾಗಿ ಹೇಳ್ತಿದ್ರು. ಸೊ ತಮ್ಮ ಊರು ಯಾವುದು?
ನಮ್ಮೂರು ಕೋಣ ಸಿರ್ಸಿ ಸರ್.
ಕೋಣ ಸಿರ್ಸಿಗೆ.
ಹಾಂ
ಸೊ ಕೋಣ ಸಿರ್ಸಿಗೆ ಡೈಲಿ ಬರ್ತಾ ಹೋಗ್ತದೆ ಹಾಗಾದ್ರೆ ಅಲ್ಲಿಂದ?
ಹಾಂ ರೀ, ಬರ್ತಾ ಹೋಗ್ತಾ ಇದ್ವಿ.
ಓಕೆ ಓಕೆ ಅಂದರೆ ಹಾಸ್ಟೆಲ್ ಹಾಸ್ಟೆಲ್ ಫೆಸಿಲಿಟಿ ಇಲ್ಲ ಹಂಗಾರೆ ಇಲ್ಲಿ?
ಹಾಸ್ಟೆಲ್ ಇರಲಿಲ್ಲ ರೀ ಇಲ್ಲಿ.
ಓಕೆ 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 ಅದರಂತೆ ಸೊ ಯಾವ ಥರ ಪ್ರಿಪ್ರೇಷನ್ ಇತ್ತು ನಿಮ್ಮದು?
ಪ್ರಿಪ್ರೇಷನ್ ಅಲ್ಲಕೇನು ರೀ, ಸರ್ಗಳು ಇಲ್ಲರಿ, ನಮಗೆ ಕ್ಲಾಸ್ ಇಲ್ಲರಿ, ನಮಗೆ ತಿಳಿಬೇಕು ಅಂತಲೇ ಹೇಳ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಮತ್ತು ಕ್ಲಾಸಲ್ಲಿ ಎಷ್ಟು ಓದ್ತಿದ್ವಿ ಮತ್ತು ಆ ಮನೆಗೆ ಹೋಗಿನೂ ಅಷ್ಟು ಪ್ರಿಪ್ರೇಷನ್ ಮಾಡ್ಕೊರಿ ಅಂತ ಅವರೇ ಹೇಳ್ಕೊಡ್ತಿದ್ರು ರೀ ಸರ್.
ಹ್ಞೂ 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 ಜೊತೆಗೆ ಈ ಒಂದು ಕದಂಬ ಕಾಲೇಜಿನ ಸ್ಟಾಫ್ ಆಗಿರ್ಬೋದು, ನಿಮ್ಮ ಸ್ನೇಹಿತರು ಯಾವ ಥರ ಒಂದು ಸಪೋರ್ಟಿವ್ ಆಗಿದ್ರು?
ಪ್ರಿಪ್ರೇಷನ್ ಇತ್ತು. ಸಪೋರ್ಟಿವ್ ಅಲ್ಲಕೇನು ರೀ, ಯಾವುದಾದ್ರೂ ಫಂಕ್ಷನ್ ಇದ್ದರೂ ಕೂಡ ಸರ್ಗಳಿಲ್ಲ ನಮಗೆ ಸ್ಟೇಜ್ ಕರೇಜ್ ಬರಲಿ ಅಂತೇಳಿ ಸರ್ಗಳು ಮತ್ತು ಫ್ರೆಂಡ್ಸ ಎಲ್ಲರೂ ಹೇಳ್ತಿದ್ರು.
ಹ್ಞೂ ಹ್ಞೂ
ಇದು ಸಪೋರ್ಟ್ ಮಾಡಿ ನಾವು ಭಾಷಣ ಮಾಡೋಕ್ಕಾಗಲಿ ಮತ್ತು ನಾವೇ ವ ಅದು ಫಂಕ್ಷನ್ ಎಲ್ಲ ನಾವೇ ನಡ್ಸ್ಕೊಂಡು ಹೋಗೋ ರೀತಿ ನೋಡ್ಕೊತಿದ್ದರು.
ಹ್ಞೂ ಹ್ಞೂ ಸೊ ಆ್ಯಂಕರಿಂಗ್ ಎಲ್ಲ ಕೊಡ್ತಾಯಿದ್ರು ಹಂಗಾರೆ?
ಹಾಂ, ಕೊಡ್ತಿದ್ದರು.
ಓಕೆ, ವೇದಿಕೆ ಎಲ್ಲ ತಮ್ಗೆ ಅವಕಾಶ ಕೊಡ್ತಾಯಿದ್ರು.
ಹಾಂ ಹಾಂ, ಕೊಟ್ಟಾರೆ, ಅವಕಾಶ ಕೊಟ್ಟಾರೆ.
ಓಕೆ ಓಕೆ ಜೊತೆಗೆ ತಮ್ಮ ಮುಂದಿನ ಜರ್ನಿ ಯಾವ ಥರ, ಅಂದರೆ ಏನನ್ನ ಆಗ್ಬೇಕು ಅಂದ್ಕೊಂಡಿದ್ದೀರಿ ತಾವು?
ನಾವು ರೀ ವಾಣಿಜ್ಯ ವಿಭಾಗದಲ್ಲಿ ಓದ್ತಿದ್ವಲ್ಲ ರೀ, ಅದಕ್ಕೆ ಬ್ಯಾಂಕ್ ಕ್ಯಾಶಿಯರ್ ಆಗ್ಬೇಕಂತೇಳಿ.
ಹ್ಞೂ ಯಾಕೋ ಅಡ್ವಾನ್ಸ್ ಆಲ್ the best ತಮಗೆ.
Thanks.
ಜೊತೆಗೆ ತಮ್ಮ ಪೇರೆಂಟ್ಸ್ ಏನು ಮಾಡ್ತಾವ್ರೆ?
ಅವರು ಇದು ರೀ ಹೊಲ ಮನೆ ಕೆಲಸನೇ, ಕೃಷಿಕರೇ ಅದಾರ ರೀ ಇಬ್ಬರು ತಂದೆ ತಾಯಿ.
ಹೊಲ ಮನೆ ಕೆಲಸ ಮಾಡಿ. ಹೌದ್ರಾ? ಹಾಂ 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 ಒಟ್ಟಾರೆಯಾಗಿ ಕೃಷಿಕರ ಕುಟುಂಬ ತಮ್ಮದು.
ಹಾಂ ಹಾಂ ರೀ ಸರ್.
ಯಾಕಂದ್ರೆ ಈ ಒಂದು ಕಾಲೇಜು ಸೊ ಗ್ರಾಮೀಣ ಭಾಗದಲ್ಲಿ ಹೇಗೆ ಅನಿಸ್ತಾ ಇದೆ?
ಗ್ರಾಮೀಣ ಭಾಗದಲ್ಲಿ ಸುತ್ತಮುತ್ತ ಹಳ್ಳಿದವ್ರಿಗೆ ಬಕ್ಕುಳ್ ಹೆಲ್ಪ್ ಆಗ್ತೈತೆ ರೀ.
ಹಾಂ ಹಾಂ
ನಾವು ಒಂದು ವೇಳೆ ಇಲ್ಲಿಂದ ಜೇವರ್ಗಿಗೆ ಹೋಗ್ಬೇಕಂದ್ರೆ ಒಂದು ಒಂದೂವರೆ ಗಂಟೆ ಇಲ್ಲ ಎರಡು ಗಂಟೆ ಬೇಕು ರೀ.
ಹೌದು
ಅದ್ರೊಳಗೆ ಬಸ್ ಇದು ರಶ್ ಅದು ಇರ್ತೈತ್ರಿ ರೀ.
ಹೌದು ಹೌದು
ಇಲ್ಲಿ ನಿಂತೆ ಬಕ್ಕುಳ್ ಹೆಲ್ಪ್ ಆಗ್ತೈತೆ ರೀ. ಮತ್ತು ತಂದೆ ತಾಯಿ ಬೇರೆ ಕಡೆ ಹೋಗ್ಬೇಕಂದ್ರೆ ಬಿಡ್ತಿರ್ಲಿಲ್ಲ ರೀ ಹೆಣ್ಮಕ್ಳು ಅಂತೇಳಿ ರೀ. ಇಲ್ಲಿ ನಿಂತೆ ಬಕ್ಕುಳ್ ಉಪಯೋಗ ಆಗ್ತೈತೆ ರೀ ಕಾಲೇಜ್.
ಹ್ಞೂ ಹ್ಞೂ ಸೊ ನಿಮ್ಮ ಜೂನಿಯರ್ಸ್ ಅಥವಾ ಮುಂಬರುವ ಜನರಿಗೆ ಅಥವಾ ಆ, ವಿದ್ಯಾರ್ಥಿಗಳಿಗೆ ಸೊ ಈ ಒಂದು ಕಾಲೇಜ್ನ ತಗೊಳ್ಳೋದಕ್ಕೆ ಏನಾದರೂ ಹೇಳ್ತೀರಾ?
ಹಾಂ ರೀ, ಇಲ್ರಿ, ಜಾಸ್ತಿ ಶಿಕ್ಷಣ ಮತ್ತು ಶಿಕ್ಷಣ ಕೊಡೋ ಬದಲು ಸಂಸ್ಕೃತಿನೂ ಕೊಡ್ತಿದ್ರು ರೀ.
ಹಾಂ ಹಾಂ ಹಾಂ
ಮತ್ತು ಎಲ್ರಿಗೂ ಭೀ ಹ್ಯಾಂಗೆ ಇರಬೇಕು, ಏನು ಇರಬೇಕು, ಮತ್ತು ರೀ ಬೇರೆ ಕಡೆ ನಿಂತ ಸರ್ಗಳಿಗೆ ಕರೆಸಿ ನಾವು ಒಂದು ವೇಳೆ ಓದ್ತಿದ್ವಿ, ಒಂದು ಸ್ವಲ್ಪ ಡಲ್ ಇದ್ವಿ ಅಂತಂದ್ರೆ ಬೇರೆ ಸರ್ಗಳಿಗೆ ಅವರೇ ಸ್ವಂತ ಕರ್ಸ್ಕಿಶಿಂದ ರೀ ನಾವು ಓದಬೇಕು ಅಂತ ಹುಮ್ಮಸ್ಸು ಕೊಡ್ತಿದ್ರು ರೀ.
ಹ್ಞೂ ಓಕೆ,
ಅದಕ್ಕೆ ರೀ ಬೇರೆ ಕಡೆ ಹೋಗೋದ್ಕಿಂತ ಉತ್ತಮವಾಗಿ ಇಲ್ಲೇ ಶಿಕ್ಷಣ ಕೊಡ್ತಾರೆ ಅಂತ ಹೇಳ್ತೇವೆ.
ನಿಜ. ಯಾಕಂದರೆ ಒಂದು ಅತ್ಯುತ್ತಮವಾದ ಶಿಕ್ಷಣ ಎಲ್ಲಿ ದೊರಕಿದ್ರೇನು, ಸೊ ಸಿಟಿ ಆದ್ರೂ ಅಷ್ಟೇ ಇರಲಿ, ಹಳ್ಳಿ ಆದ್ರೂ ಅಷ್ಟೇ ಇರಲಿ, ಒಟ್ಟಾರೆ ಬೇಕಾಗಿರ್ತದೆ ನಮ್ಮ ಸಂಸ್ಕೃತಿ ಉಳಿಸುವಂಥದ್ದು ಶಿಕ್ಷಣ ಮುಖ್ಯ.
ಹಾಂ ರೀ, ಇಲ್ಲಿ ನಮಗೆ ಶಿಕ್ಷಣ ಮತ್ತು ಸಂ ಹಾಂ ರೀ ಸರ್.
ನಿಜ. Okay, thank you. ತಮ್ಮ ಹೆಸರು?
ಈಶ್ವರಿ. ಈಶ್ವರಿ.
ಈಶ್ವರಿ ಅಂತ. ಸೊ ಏನು ಓದ್ತಾ ಇರ್ತಾವೆ ಈಗ?
ಈ ಸಲ ಸೆಕೆಂಡ್ ಪಿ ಯು ಸಿ.
ಈ ಸಾರಿ second P U C. Okay. So ಈ ನಿಮ್ಮ ಸಿಸ್ಟರ್ಸ್ ಎಲ್ಲ ನೋಡಿದ್ರಲ್ಲ, ಚೆನ್ನಾಗಿ ಪರ್ಸೆಂಟೇಜ್ ಮಾಡಿರ್ತಕ್ಕಂಥದ್ದು, ಏನು ಅನಿಸ್ತದೆ?
ಹಾಂ, ಉತ್ತಮ ಅನಿಸ್ತದ್ರಿ. ಯಾಕಂದ್ರೆ ಖಾಲಿ ಪ್ಲೇಟ್ ಒಳಗೆ ಒಮ್ಮಲ್ದೊಮ್ಮೆಲೆ ಊಟ ಮಾಡಿದಷ್ಟು ಖುಷಿ ಯಾರಿಗೂ ಆಗಲ್ರಿ. ಈಗ ಪ್ರಥಮ ವರ್ಷ ಇದು ರಿಸಲ್ಟ್ ಆದ್ರಿಂದ ಭಾಳ ಖುಷಿ ಪಡ್ಬೇಕಾದಂಥ ವಿಷಯ ಇದಾಗ್ತದ್ರಿ.
ಓಹೋ
ಯಾಕಂತಂದ್ರೆ ಒಮ್ಮಲ್ದೊಮ್ಮೆಲೆ ಸಸಿ ನೆಟ್ ಮೇಲೆ ಇಷ್ಟು ಜಲ್ದಿ ಫಲ ಬರ್ತಂತ ಗೊತ್ತಿದ್ದಿಲ್ರಿ.
ಹ್ಞೂ ಹ್ಞೂ
ಯಾವುದೇ ಕಾಲೇಜಲ್ಲಿ ಪ್ರಥಮ ವರ್ಷದ ಕಾಲೇಜ್ ಆದ್ರೂ ಈಗ ಯಾವುದೇ ಒಂದು ನಾವು ಸಾಮಾನ್ಯವಾಗಿ ಜೀವರ್ಗಿ ಕದಂಬ ಇದೇ ಕಾಲೇಜಿನ ಬ್ರ್ಯಾಂಡ್ ಆಗಿ ಅದು ನಾವು ತೊಗೊಂಡ್ ಬಂದ್ರೂ ಪ್ರಥಮ ವರ್ಷದ result ninety five, ninety two, ನೈಂಟಿವರೆಗೂ ಬರ್ತ್ರಿ.
ಹ್ಞೂ ಹ್ಞೂ
ಆದ್ರೂ ಪ್ರಥಮ ವರ್ಷ ಅದು ಈ ಯಡ್ರಾಮಿ ಕಾಲೇಜಿನಲ್ಲಿ ಇದು ಪ್ರೈವೇಟ್ ಆಗಿದ್ದು ಫಸ್ಟ್ ಕಾಲೇಜ್ ರೀ.
ಹ್ಞೂ ಹ್ಞೂ
ಗೌರ್ಮೆಂಟ್ ಕಾಲೇಜ್ ಇದ್ರೂ ಅಷ್ಟು ಉತ್ತು ಅತ್ಯುತ್ತಮವಾದ ಶಿಕ್ಷಣ ಕೊಡಲ್ರಿ.
ಹ್ಞೂ ಹ್ಞೂ
ಈ ಸರಿ ಈ ಶಿಕ್ಷ ಈ ಶಿಕ್ಷಣದಾಗ ಈ ತರ ಅಕ್ಕಂದೆ ಅಂತಲ್ರಿ, ಯಾರದೇ ಒಬ್ರು ವಿದ್ಯಾರ್ಥಿಯ ರಿಸಲ್ಟ್ ಆದ್ರೂನು ಇಡೀ ಕಾಲೇಜಿಗೆ ಹೆಸರು ಬರ್ತದ್ರಿ, ಊರಿಗೊಂದು ಹೆಸರು ಗುಡ್ತದ್ರಿ.
ಹ್ಞೂ ಹ್ಞೂ ನಿಜ.
ಇಲ್ಲಿನೂ ಯಡ್ರಾಮಿ ಇತ್ತು ಅಂತ ಹೇಳಿ ಕಿಶಿಂದ ಕೇಳ್ತಾರಿ.
ಹ್ಞೂ
ನಮ್ಮ ಯಡ್ರಾಮಿ ಇನ್ನೂ ಯಾವುದೇ ತರದ ಯಾವುದೇ ಹಿಂಗ ಗುರುತಿಸಲ್ಪಟ್ಟಿದ್ದಿಲ್ರಿ. ಈ ಕಾಲೇಜ್ ಆದ್ರೂ ಎಲ್ಲಾ ತರದ ಗುರುಗಳು ಶಿಕ್ಷಕರು ಒಂದು ಒಳ್ಳೆ ಪ್ರಯತ್ನ ಮಾಡ್ಯಾರಿ. ಯಾಕಂದ್ರೆ ಎಲ್ಲರೂ ಹೇಳ್ತಿದ್ರು ನಮ್ ಕ್ಲಾಸ್ ಒಳಗ್ ನಾವ್ ಅಷ್ಟ್ ಮಾಡ್ಸಮ್ರಿ, ನಾನು ಅಲ್ಲಿಗೆ ಹೋಗಮ್ರಿ ಪ್ರತಿ ವರ್ಷ.
ಹ್ಞೂ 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 ಹ್ಞೂ
ಅವ್ರಿಗೆ ಅಲ್ಲಿ ನಮ್ ಕಾಲೇಜ್ ಒಳಗ್ರಿ ಎಜುಕೇಶನ್ ಜೊತೆಗೆ ಜರ ಮೋಟಿವೇಶನ್ ಅದೇ ರೀತಿ ಐತ್ರಿ. ಬರೀ ಸೆಕೆಂಡ್ ಪಿ ಯು ಸಿದ್ ಇಷ್ಟೇ ಅಲ್ರಿ, ಫಸ್ಟ್ ಪಿ ಯು ಸಿದ್ ಫಸ್ಟ್ ಪಿ ಯು ಸಿದರೆಲ್ಲ ಇದ್ರ ಸೆಕೆಂಡ್ ಪಿ ಯು ಸಿದವ್ರಿಗೆ ಹೋಗಿ ನೀವು ಅವ್ರಿಗ್ನೂ ಓದಿಸ್ಬೇಕು, ಅವ್ರನ್ನೂ ಚಂದರ, ನೀವು ಅವ್ರ ನೋಡ್ ಕಲೀರಿ.
ಓಹೋ, ಹೌದು,
ಪ್ರತಿಯೊಬ್ರು ಒಬ್ರಿಗೊಬ್ರಿಗೆ ನೋಡ್ಕೋತ ನಾವು ಕಲ್ಕೋತೆ ಹೊಂಟೀವಿ.
ನಿಜ ನಿಜ ನಿಜ. ಸೊ ತಮ್ಗೇನು ಅಕ್ಕ ಗೈಡ್ ಮಾಡಿದ್ದು ಓದೋದ್ರಲ್ಲಿ ಯಾವ ಥರ
ನಾವ್ ಇನ್ನೂ ಅದಕ್ಕೆ ಇನ್ನೂ ಅಷ್ಟು ಇದು ಮಾಡಿಲ್ರಿ. ಅದ್ರ ಇವ್ರದ್ ರಿಸಲ್ಟ್ ಒಳಗ ಒಂದು ಅತ್ಯುತ್ತಮವಾದ ಫಲ ಅದ ರೀ.
ಕೇಳಿಲ್ಲ?
ಫಲಕ್ ತಕ್ಕಂಗ ಅವ್ರದ ಅಂಕಗಳು ಬಂದವ.
ಹಾಂ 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 ಒಟ್ಟಾರೆ ತುಂಬ ಖುಷಿಯಾಗಿರ್ತಕ್ಕಂಥದ್ದು ಅಕ್ಕನ ರಿಸಲ್ಟ್ ನೋಡಿ.
ಹಾ, ಖುಷಿ ಅದ.
ಓಕೆ ಓಕೆ, ತಮ್ಮ ಕನಸು ಏನಿದೆ ಮುಂದೆ ಹಂಗಾರೆ?
ಇದು ಯಾವುದೇ ರೀತಿಯ ಕನಸಿಲ್ರಿ, ಆದ್ರ ಒಂದ್ ನಮ್ಮ ಕುಟುಂಬಕ್ಕೆ ಒಂದ್ ಒಳ್ಳೆ ಸ್ಥಾನಕ್ಕೆ ಒಯ್ಬೇಕು.
Okay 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 anyway all the best, thank you.
Thanks.
Abhishek ಅವರೇ, ಕಂಗ್ರ್ಯಾಚುಲೇಷನ್. ಸೊ ತಮ್ಮದು ಎಷ್ಟಾಗಿದೆ P U C percentage?
Seventy six.
Seventy six. ಹೇಗಿತ್ತು ಈ ಒಂದು ಕಾಲೇಜಿನ journey?
Kadamba P U college, ಇಲ್ಲೇ ಕದಂಬ ಕಾಲೇಜಿನ ಎಲ್ಲ ಸರ್ಗಳಿಂದ ಸಹಾಯದಿಂದ ನಾವು ಮೊದಲೇ ನಮಗೇನೂ ಬರ್ತಿದ್ದಿಲ್ಲ. ಮೊದಲೇ ಇಲ್ಲೇ ಗೋರ್ಮೆಂಟ್ ಕಾಲೇಜಿಂದ ಗೋರ್ಮೆಂಟ್ ಸ್ಕೂಲ್ನಿಂದ ಬಂದಿದ್ದೆವು.
ಹಾಂ ಹಾಂ
ಇಲ್ಲಿ ಬಂದು ಇಲ್ಲಿ ಏನು ಓದಬೇಕಪ್ಪ ಇಂಥ ಕಾಲೇಜಲ್ಲಿ, ಇಲ್ಲಿ ಸಿಂದಗಿ ಹಾಂ ಭಯದ ವಾತಾವರಣ, ಸಿಂದಗಿ ಜೇವರ್ಗಿ ಹೋದರೆ ಓದ್ಬೋದು, ಧಾರವಾಡ ಹೋದರೆ ಓದ್ಬೋದು ಅಂತ ತಿಳ್ಕೊಂಡಿದ್ದೆ.
ಒಂಥರ ಭಯದ ವಾತಾವರಣ ಇತ್ತು. ಹ್ಞೂ ಹ್ಞೂ ಹ್ಞೂ
ಆದರೆ ಧಾರವಾಡದ ವಿದ್ಯಾನು ವಿದ್ಯೆ ಶಿಕ್ಷಣ ಇಲ್ಲಿದ್ದು ವಿದ್ಯೆ ಶಿಕ್ಷಣ ಏನು ವ್ಯತ್ಯಾಸ ಕಾಣಲಿಲ್ಲ. ಆದರೂ ಇಲ್ಲಿ ಶಿಕ್ಷಣನೇ ಚಲೋ ಆದಕ್ಕೆ ಇದೇ ಕಾಲೇಜ್ ಆಯ್ಕೆ ಮಾಡಿ ಇಲ್ಲೇ ಅಡ್ಮಿಷನ್ ಮಾಡಿಕೊಂಡು.
ನಿಜ ನಿಜ. ಯಾಕಂದ್ರೆ ಬಹಳಷ್ಟು ಜನರ ಮೈಂಡ್ ಸೆಟ್ ಏನಪ್ಪ ಅಂದ್ರೆ ಧಾರವಾಡನೋ ಬೆಂಗಳೂರಿನೋ ಗುಲ್ಬರ್ಗನೋ, ಸೊ ಈ ಥರದ ದೊಡ್ಡ ದೊಡ್ಡ ಸಿಟಿಗಳನ್ನ ಆಯ್ಕೆ ಮಾಡ್ಕೋತಾರೆ. ಸೊ ಬಹಳ ಜನ ನಮ್ಮ ಗ್ರಾಮೀಣ ಭಾಗದವರು ಕೂಡ ಹೆದರಿಕೆ ಕೂಡ ಉಂಟವರಿಗೆ, ಅಲ್ಲಿ ಹೋಗಿ ನಾವು ಹೇಗೆ ಸರ್ವೈವ್ ಆಗ್ತೀವಪ್ಪ ಕಷ್ಟ ಅಂತ ಹೇಳಿ ವಿಚಾರ ಮಾಡ್ತೀವಿ. ಈ ಭಾಗದಲ್ಲಿ ಕಾಲೇಜ್ ಆಗಿರ್ತಕ್ಕಂಥದ್ದು ಹೇಗೆ ಅನುಕೂಲ ಆಗೈತೆ ನಮಗೆ?
ಹೇಗೆ ಅನುಕೂಲ ಅಂದರೆ ಇಲ್ಲಿ ಎಲ್ಲ ಅನುಕೂಲ, ಎಲ್ಲ ರೀತಿ. ಹಾಗೆ ಇಲ್ಲಿ ಸಿ ಇ ಟಿ ನಾಲೆಜು ಕೊಟ್ಟಿದ್ದಾರೆ. ಶನಿವಾರ ಶನಿವಾರ ಸಿ ಇ ಟಿ ನಾಲೆಜ್ ಟೆಸ್ಟನ್ನು ತೊಗೊಂಡಿದ್ದಾರೆ.
ಹಾಂ ಹಾಂ
ಅಂದರೆ ನಾವು ಮುಂದೆ ಹೋಗಿ ಸಿ ಇ ಟಿ ನಾಲೆಜ್ ಇಲ್ಲೇ ಪಡ್ಕೊಂಡಿದ್ದೀವಿ, ಹಾಗೂ second P U C knowledge ಇಲ್ಲೇ ಪಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಅಂದರೆ ಅದು ಸ್ವಲ್ಪ ಅಲ್ಲಿ ರೀಚ್ ಆಗೋದು ಅಲ್ಲೇ ತಿಳಿಸಿಕೊಟ್ಟಿದ್ದಾರೆ ಇಲ್ಲೇ ಎಲ್ಲ ಸರ್ಗಳು.
ಓಕೆ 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 ತಮ್ಮ ಪೇರೆಂಟ್ಸ್ ಏನು ಮಾಡ್ತವ್ರೆ?
ನಮ್ಮ ಪೇರೆಂಟ್ಸ್ ನಮ್ಮ ಅಪ್ಪ ರೈತರ ಕೆಲಸ ಮಾಡ್ತಾರೆ, ನಮ್ಮಮ್ಮ ಹಿಂಗೆ ಕೂಲಿ ಕೆಲಸ ಹೋಗ್ತಾರೆ.
ರೈತರು. ಓಕೆ, ಒಟ್ಟಾರೆಯಾಗಿ ನಾನು ಎಲ್ಲ ಕೂಡ ಕೇಳಿದ ಮೇಲೆ ಗೊತ್ತಾಯಿತು. ಸೊ ನಮ್ಮ ಈ ಭಾಗದಲ್ಲಿ ಗ್ರಾಮೀಣ ಭಾಗ ಇರ್ತಕ್ಕಂಥದ್ದು, ಹಾಗಾಗಿ ಎಲ್ಲ ಪೇರೆಂಟ್ಸ್ ಕೂಡ ಒಂದು ಕೃಷಿ ಕಾರ್ಮಿಕರಾಗಿ, ಅಂದರೆ ಕೃಷಿಯ ಒಂದು ಮಾಡ್ತಿರ್ತಕ್ಕಂಥವ್ರು ಎಲ್ಲರೂ ಕೂಡ, ಹೌದಲ್ವಾ?
ಹಾಂ ಹಾಂ ಸರ್.
ಒಟ್ಟಾರೆಯಾಗಿ ಎಲ್ಲರಿಗೂ ಕೂಡ ಅನುಕೂಲ ಆಗಿದೆ ಈ ಕಾಲೇಜಿಂದ.
ಹಾಂ, ಅನುಕೂಲ ಆಗಿದೆ ಸರ್.
ಸೊ ಮುಂಬರುವ ನಿಮ್ಮ ಜೂನಿಯರ್ಸ್ಗೆ ಏನನ್ನ ಗೈಡ್ ಮಾಡೋಕ್ಕೆ ಇಷ್ಟಪಡ್ತೀರಾ?
ಅವರಿಗೂ ಸರ್ ನಾವು ಹೆಂಗೆ ಮಾಡಿದೆವು, ಸರ್ಗಳಿಗೆ ರೆಸ್ಪೆಕ್ಟ್ ಕೊಡೋದು, ಮೊದಲು ಫಸ್ಟ್ ಸರ್ಗಳಿಗೆ ರೆಸ್ಪೆಕ್ಟ್ ಕೊಡೋದು, ಕಾಲೇಜಿಗೆ ಬ ಸರಿಯಾಗಿ ಬರೋದು, ವರ್ತನೆ ನಮ್ಮ ವರ್ತನೆ ಸರಿಯಾಗಿರ್ಬೋ ಸರಿಯಾಗಿರಬೇಕು, ಸರ್ ಹೇಳಿದ ಮಾತು ಕೇಳಬೇಕು, ಸರ್ ಹೇಳಿದ ಪಾಠ ಕೇಳಬೇಕು, ಸರ್ ಹೇಳಿದ ಸ್ಟಡಿ ಮಾಡಬೇಕು.
ನಿಜ ನಿಜ ನಿಜ. ಹ್ಞೂ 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 ಹ್ಞೂ
ಅಂದರೆ ಅವ್ರ ತಕ್ಕಂತೆ ರಿಸಲ್ಟ್ ಆಗುತ್ತೆ.
ನಿಜ ನಿಜ. ಅದಕ್ಕೆ ಅಲ್ವಾ ಅಂದಿದ್ದು ಗುರುವಿನ ಗುಲಾಮನಾಗೋ ತನಕ ದೊರೆಯದಣ್ಣ ಮುಕುತಿ ಅಂತ ಹೇಳಿ.
ಹಾಂ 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 ಸರ್.
ನಿಜ, ಹೌದು. ಸೊ ಅದರಂತೆ ತಾವು ಮುಂದೆ ಏನಾಗ್ಬೇಕು ಅನ್ಕೊಂಡಿದ್ದೀರಾ?
ನಾವು ಮುಂದೆ ಮುಂದೆ ದೊಡ್ಡ ದೊಡ್ಡ ಕನಸಿದೆ, ಆದರೆ ಆ ಕನಸಿಗೆ ಸರ್ ಅವರು ಮಾರ್ಗದರ್ಶನ ಆಗಿದ್ದಾರೆ.
ಇದೆ. ಹಾಂ ಹಾಂ ಹಾಂ
ಹಾಗೂ ಆ ಸರ್ ಮಾರ್ಗದರ್ಶನ, ಅವರ ಸರ್ ಅವರ ಆಶೀರ್ವಾದ ಸದಾ ನಮ್ಮ ಮೇಲೆ ಇದ್ದರೆ ನಾವು ಏನಾಗುತ್ತೀವೋ ಅದೇ ಅನ್ಕೊಂತೀವಿ.
ಹ್ಞೂ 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 Okay okay, thank you Maiboob ಅವರೇ,
ಅದೇ sir. ಹಾಂ ಸರ್.
ಹಾಂ,
ತಮಗೆ ಶುಭಾಶಯಗಳನ್ನು ಕೋರ್ತಾ, ಸೊ ತಮ್ಮದು ಊರು ಯಾವುದು?
ಆಲೂರು.
ಆಲೂರು.
ಹಾಂ,
ಹೇಗಿತ್ತು ನಿಮ್ಮ ಕದಂಬ ಕಾಲೇಜ್ನ P U C journey?
Kadamba college P U C journey journey ಹೇಳ್ಬೇಕಂದ್ರೆ ತುಂಬ ಅತ್ಯುತ್ತಮ ಆಯಿತು. ಜೇವರ್ಗಿ ಜರ್ನಿ ಮಾಡೋದಕ್ಕಿಂತ ಯಡ್ರಾಮಿ ಜರ್ನಿ ಮಾಡೋದೇ ಉತ್ತಮ ಅಂತೀವಿ.
ಉತ್ತಮ. ಸೊ ನಮ್ಮ ಭಾಗದ ಜನರಿಗೆ ಯಾವ ಥರ ಹೆಲ್ಪ್ ಆಗ್ತಿದೆ?
ನಾವು ನಮ್ಮ ಭಾಗದ ಜನರಿಗೆ ಅಂದ್ಕೊಂಡ್ರೆ ಅವ್ರು ಯಾವ ರೀತಿ ಅನ್ಕೋತಾರೆ ಆ ರೀತಿ. ಯಾಕಂದರೆ ಅತಿ ಹೆಚ್ಚು ಅಂದರೆ ಇದು ಯಡ್ರಾಮಿ ಭಾಗದಲ್ಲಿ ಓದೋದು ಬರೆಯೋದು ಸ್ವಲ್ಪ ಕಡಿಮೆ ಇರುವುದರಿಂದ ಭಾಳ ಜನರು ಸ್ವಲ್ಪ ಹಿಂದೆ ಹಿಂದಕ್ಕೆ ಸರಿತಾರೆ.
ಹ್ಞೂ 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 ಹ್ಞೂ
ಜೇವರ್ಗಿ ಭಾಗದಲ್ಲಿ ಸ್ವಲ್ಪ ಹೆಚ್ಚಾಗಿ ಓದುವುದರಿಂದ ಆ ಸೈಡೆ ಗಮನ ಹರಿಸ್ತಾರೆ.
ಹ್ಞೂ ಹ್ಞೂ
ಆದರೆ ಈ ವರ್ಷ ನಾವು ಓದಿದ ಈ ಪ್ರಥಮ ವರ್ಷ ಮತ್ತು ದ್ವಿತೀಯ ವರ್ಷದಲ್ಲಿ ಓದಿದ್ದರಿಂದ ನಮಗೆ ಅನುಕೂಲವಾಗಿದ್ದು ಇದು ಯಡ್ರಾಮಿ ಭಾಗನೇ. ಯಡ್ರಾ ಜೇವರ್ಗಿ ಜೇವರ್ಗಿಗಿಂತ ಯಡ್ರಾಮಿ ಭಾಗದಲ್ಲಿ ಅತ್ಯುತ್ತಮವಾದ ಶಿಕ್ಷಣ ಇದೆ ಅಂತ ತಿಳಿದು ಬಂದಿದೆ ನಮಗೆ.
ಸೊ ಒಟ್ಟಾರೆ ಆದರೆ ಅಲ್ಲಿದು ಮತ್ತು ಇಲ್ಲಿದೆಲ್ಲ ಸೇಮ್ ಅಂತೀರ ಎಜುಕೇಷನ್?
ಹಾಂ, ಸೇಮ್, ಎಲ್ಲನೂ ಸೇಮ್.
ಸೇಮ್ ಇದೆ.
ಹಾಂ, ವ್ಯತ್ಯಾಸ.
ಸೊ ಏನು ವ್ಯತ್ಯಾಸ ಅಂತೂ ಇಲ್ಲ, ಯಾಕಂತಂದರೆ ಅಷ್ಟು ದೂರ ಜರ್ನಿ ಮಾಡೋ ಅವಶ್ಯಕತೆ ಇಲ್ಲ. ಸೊ ನಮ್ಮ ಒಂದು ಹಳ್ಳಿಗಳ ಭಾಗದ ಜನರಿಗೆ ಒಂದು ಉತ್ತಮವಾದಂಥ ಕಾಲೇಜು.
ಹಾಂ, ಉತ್ತಮವಾದ ಕಾಲೇಜು ಇಲ್ಲಿ ಯಡ್ರಾಮಿ ಭಾಗದಲ್ಲಿ ಸಿಗುತ್ತೆ.
ಓಕೆ, ತಮ್ಮದು ಎಷ್ಟಾಗಿದೆ ಪರ್ಸೆಂಟೇಜು?
ನೈಂಟಿ ಫೈವ್ ಆಗಿದೆ.
ನೈಂಟಿ ಫೈವ್ ಆಗಿದೆ.
ಹಾಂ, ಕಲಾ ವಿಭಾಗ.
ಸೊ ಯಾವ ವಿಭಾಗ ಅಂದ್ರಲ್ಲ? ಕಲಾ ವಿಭಾಗ.
ಹಾಂ,
ಓಕೆ, ಅದರಂತೆ ನಿಮ್ಮ ಸ್ಟಾಫಲ್ಲಿ ಯಾವ ಥರ ಸಪೋರ್ಟ್ ಆಗಿದ್ದಾರೆ ತಮಗೆ?
ಸಪೋರ್ಟ್ ಆದ ನಮ್ಗೆ ಎಲ್ಲರೂ ಇದ್ದರು. ಸಪೋರ್ಟನ್ನು ಅವ್ರು ಇವರು ಅಂತ ಏನು ಹೇಳೋದೇ ಇಲ್ಲ.
ಹಾಂ
ಸಪೋರ್ಟ್ ಎಲ್ಲ ಶಿಕ್ಷಕರಾಗಲಿ, ಅಷ್ಟು ಎಲ್ಲ ನಮ್ಮ ಸ್ನೇಹಿತರಾಗಲಿ, ಎಲ್ಲರಿಂದ ನಮಗೆ ಸಪೋರ್ಟ್ ಇತ್ತು.
ಹ್ಞೂ ಹ್ಞೂ ಸಪೋರ್ಟ್ ಇತ್ತು.
ಹಾಂ,
ಸೊ ನಿಮ್ಮ ಜೂನಿಯರ್ಸ್ಗೆ ಯಾವ ಥರ ಗೈಡ್ ಮಾಡ್ತೀರಾ ಅಂತ ಸದ್ಯ ಜೊತೆಗೆ ಸಜೆಷನ್ ಕೊಡ್ತೀರಾ ಅವರಿಗೆ?
ಜೂನಿಯರ್ಸ್ ಹೇಳೋದಾದ್ರೆ ಇಷ್ಟೇ, ನಾವು ನಾವು ಯಾವ ರೀತಿ ಮಾಡಿದ್ದೆ ಅದೇ ರೀತಿ ಮಾಡೋದಂದರೆ ಅದು ಸ ಎಲ್ಲ ಶಿಕ್ಷಕರು ಕೂಡ ಹೊಂದಾಣಿಕೆಯಾಗಿ, ಎಲ್ಲ ಸ್ನೇಹಿತರು ಕೂಡ ಹೊಂದಾಣಿಕೆಯಾಗಿ, ಯಾವ ಶಿಕ್ಷಕರು ಯಾವ ರೀತಿ ಹೇಳ್ತಾರೆ ಆ ಥರ ಕೇಳ್ಕೊತ ಹೋದರೆ ಆರಾಮ ಅವ್ರು ಅತ್ಯುತ್ತಮ ನಮಗಿಂತ ಹೆಚ್ಚಾದರೂ ಪರ್ಸೆಂಟೇಜ್ ಮಾಡ್ಬೋದಂತ ನಾವು ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಹಾಂ,
ತೆಗಿಬಹುದು ಅವರು. ಓಕೆ, ಎಲ್ಲರೂ ವೆಕೇಷನ್ಗೆ ಹೋಗಿದ್ದಾರೆ ತಾವು?
ವೆಕೇಶನ್ಗೆ ಇಲ್ಲೇ ಇಲ್ಲೇ ಬಂದಿದ್ದೆ, ಇಲ್ಲೇ ಇಟ್ಟಿದ್ದೆ.
ಒಟ್ಟಾರೆ ಒಟ್ಟಾರೆ ಕಾ ಎಲ್ಲರೂ ಕೂಡ ಕಾಲೇಜಲ್ಲೇ ವೆಕೇಷನ್ ತೊಗೊಂಡಿದ್ದು, ಬೇರೆಲ್ಲೂ ಹೋಗಿಲ್ಲ ಹಾಗಾರೆ.
ಹಾಂ, ಇಲ್ಲೇ ಕಾಲೇಜಲ್ಲೇ ವೆಕೇಶನ್ ಬಂದಿದ್ದೆ, ಇಲ್ಲೇ ಎಲ್ಲಿ ಹೋಗಿಲ್ಲ.
Okay okay okay, thank you.
Thank.